ಹೆಲ್ಲೋ ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ ಗುಲ್ಬರ್ಗಾಯಿಂದ, Lucky goat farm Solapur. ಇದು ಹೊಸ ಬ್ರಾಂಚ್ ಒಂದು ನಾ ಮಾಡಿದ್ದು 2 ವರ್ಷ 3 ವರ್ಷ ಆಗಿದೆ. ನೀವು ನೋಡ್ತದ ಅದು Lucky goat farm Solapur. ಸೋಲಾಪುರಿಂದ 40-45 kilometre ದೂರ ಇದೆ. ಇವತ್ತು 50 ಕುರಿ ಲೋಡ್ ಇದೆ. ಅದು ಒಂದು ಪಾರ್ಟಿ ಹೇಳಿದೆ, ಅದು ನಾವು ಅದಕ್ಕೆ ರೆಡಿ ಮಾಡಿದ್ದು. ಅದಕ್ಕೆ ಫಸ್ಟ್ ಪ್ರೆಗ್ನೆನ್ಸಿ ಸೆಕೆಂಡ್ ಪ್ರೆಗ್ನೆನ್ಸಿ ಎರಡು ಮಿಕ್ಸ್ ಇದೆ. ಅದು ತಮಿಳ್ನಾಡು ಪಾರ್ಟಿ ಇದೆ. ಪಾರ್ಟಿ ಬಂದಿಲ್ಲ, ಬಟ್ ಹೇಳಿರಿ ನಮಗೆ ಕಳಿಸ್ಬೇಕು. ಅದು ಆಲ್ರೆಡಿ ಅಮೌಂಟ್ ಹಾಕಿದೆ, 6 ಲಕ್ಷ ಹಾಕಿರಂತ. 50 ಪೀಸ್ ಬೇಕಂತ ಟೋಟಲ್. ಅದಕ್ಕೆ ಕೆಜಿ ಲೆಕ್ಕ ಕೊಡಲ್ಲ, ಪಟ್ಟಿ ಲೆಕ್ಕ ಕೊಟ್ಟಿದ್ದು. ಸೆಕೆಂಡ್ ಪ್ರೆಗ್ನೆನ್ಸಿ 13,500 ಮತ್ತು ಫಸ್ಟ್ ಪ್ರೆಗ್ನೆನ್ಸಿ 11,500. ಅದು ಉಸ್ಮಾನಾಬಾದಿ ಅಂತ ನಂಬಲ್ಲಿ ಏನದ ಸ್ಪೆಷಲಿಸ್ಟ್ ಒಂದೇ ಅದ. ಅದು ತೂಕ ಹೆಚ್ಚಿಗೆ ಬರ್ತದೆ, ಯಾಕಂದರೆ ಪ್ಯೂರ್ ಉಸ್ಮಾನಾಬಾದಿ ಇದೇನ. ಪ್ಯೂರ್ ಉಸ್ಮಾನಾಬಾದಿ ಒಳಗೆ ತೂಕ ಹೆಚ್ಚಿಗೆ ಬರ್ತದೆ. ನಾನು ನಿಮಗೆ ತೂಕ ತೋರಿಸ್ತೀನಿ, ಯಾಕಂದರೆ ಸುಮ್ಮನೆ ಎಲ್ಲರೂ ಹೇಳ್ತದ ಅದು ತೂಕ ಮೇಲೆ ಜಾಸ್ತಿ ಬರ್ತದೆ, ಹೆಂಗೆ ಬರ್ತದೆ ಹಂಗೆ ಬರ್ತದೆ. ನೋಡಿರಿ, 50 kg ಮೇಲಿದೆ ಸೆಕೆಂಡ್ ಟೈಮ್ಗೆ. ಅದು ತೋರಿಸ್ತೀನಿ, ಅದು ಸೆಕೆಂಡ್ ಟೈಮ್ ಇದೆ, ಅದು ನೋಡಬೇಕು. ಇದು ನೋಡಿರಿ, ಅದು 50 kg ಇದೆ ನಾರ್ಮಲಿ. ನೋಡಿರಿ, ಈ ಥರ ಕಾಣ್ತದಾನ, ಎಷ್ಟು ದೊಡ್ಡ ದೊಡ್ಡ ಆಡಿದೆ. ಅದು ಎಲ್ಲ ಒಳಗೆ ಹಾಕಿ ಒಂದೊಂದು ಅದು ಸೆಲೆಕ್ಷನ್ ಮಾಡಿ ಹೊರಗೆ ತೆಗೆದಿದ್ದು. ಯಾಕಂದರೆ ಪಾರ್ಟಿ ಬಂದಿಲ್ಲ, ಸುಮ್ಮನೆ ಈ ಥರ ಹಾಕ್ಲಿಕ್ಕೆ ಬರೋಲ್ಲ. ಚಲೋ ಚಲೋ ಆಡು ಹಾಕಬೇಕು, ಚಲೋ ಅನಿಸ್ತದೆ ಮುಂದಕ್ಕೆ. ಯಾಕಂದರೆ ಅದು ತಮಿಳ್ನಾಡು ಕಡೆ ಅದು ಮುಂದಕ್ಕೆ ಸೇಲ್ ಮಾಡ್ತದೆ. ಅದಕ್ಕೆ 1,500 ರೂಪಾಯಿ ಸಿಗ್ಬೇಕಂತ. ಅದಕ್ಕೆ ನಾನು ಸ್ವಲ್ಪ ಚಲೋ ಕ್ವಾಲಿಟಿ ಹಾಕಬೇಕು, ಅದು ಮುಂದಕ್ಕೆ ಚಲೋ ಆಗ್ತದೆ. ಅದಕ್ಕೆ ನೋಡಿರಿ, ಫುಲ್ ಶೈನಿಂಗ್ ಇದೆ, ಶೈನಿಂಗ್ ನೋಡ್ಕೋಬೇಕು. ಶೈನಿಂಗ್ ಹೆಂಗಾಯ್ತು, ಅದು ಹೈಟ್ ಹೆಂಗಾಯ್ತು. ಅದು ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ಇದೆ, ಸೆಕೆಂಡ್ ಟೈಮ್ನ ಹೊರಗೆ ತೆಗೆದಿದ್ದು. ಫುಲ್ 40 kg ಮೇಲೆ ಇದೆ. ಅದು ಕೆಜಿ ಲೆಕ್ಕ ಬೇಕಂದ್ರೆ ನಾ ಕೆಜಿ ಲೆಕ್ಕ 350 ರೂಪಾಯಿ ಕೆಜಿ ಬರ್ತದೆ. ಕೆಜಿ ಲೆಕ್ಕ ಪ್ರಕಾರ 40 kg ತೂಕ ಹಚ್ಬೇಕು, 350 ಇಂಟು 14,000 ಬರ್ತದೆ. ಮತ್ತು ಟ್ರಾನ್ಸ್ಪೋರ್ಟೇಷನ್ ಬೇರೆ. ಅದಕ್ಕೆ ನಾ ಟ್ರಾನ್ಸ್ಪೋರ್ಟೇಷನ್ 30 ತೊಗೋಬೇಕು, ಟ್ರಾನ್ಸ್ಪೋರ್ಟೇಷನ್ ಫ್ರೀ ಮಾಡಿದ್ದೀನಿ. ಮತ್ತು ಅದು 500 ರೂಪಾಯಿ ಕಡಿಮೆ ಮಾಡಿದ್ದು, 14,000 ಬರ್ತದನ. ಸೊ 13,500 ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ 13,500 ಮತ್ತು ಟ್ರಾನ್ಸ್ಪೋರ್ಟೇಷನ್ ಫ್ರೀ. 30 ತೊಗೋಬೇಕು ಅದಕ್ಕೆ. ಮತ್ತು 10 ಬೇಕು, 15 ಬೇಕು, 20 ಬೇಕು, ಅದು ಒಂದು ಸೈಡ್ ನೀವು ಕೊಡಬೇಕು, ಒಂದು ಸೈಡು ನಮ್ಮ ಕಡೆ ಅದು ಫ್ರೀ ಕೊಡ್ತೀನಿ. ಮತ್ತು ಸಂಗಟೆ ತೊಗೋರಿ, ಒಟ್ಟು ಸಂಗಟೆ ಬರ್ತದೆ. 10 15ಕ್ಕೆ 1-2 ಚೀಲ ಬರ್ತದೆ. ಮತ್ತು 30 ತೊಗೋಬೇಕು, 4 ಚೀಲ ಬರ್ತದೆ. ಯಾವ್ದು ಮೂಲೆ ಆಗಲಿ, ಅದು ಬೆಂಗಳೂರಾಗಲಿ ಅದು ಇಂಡಿಯಾ ಒಳಗೆ ಯಾವ್ದು ಮೂಲೆ ಆಗಲಿ ಅದು 30ಕ್ಕೆ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಬರ್ತದೆ. ಮತ್ತು ಮಾಲ್ ಮೇಲೆ ಡಿಪೆಂಡ್ ಅದು ಅಮೌಂಟು. ಯಾಕಂದರೆ ಅದು ಫಸ್ಟ್ ಪ್ರೆಗ್ನೆನ್ಸಿ ಬೇಕು 9,000 ಸಿಗ್ತದೆ, 10,000 ಸಿಗ್ತದೆ. ಸೆಕೆಂಡ್ ಪ್ರೆಗ್ನೆನ್ಸಿ 11,000 ಸಿಗ್ತದೆ, 11,000ಕ್ಕೆ ಸೆಕೆಂಡ್ ಪ್ರೆಗ್ನೆನ್ಸಿ. ಬಟ್ ಅದಕ್ಕೆ ತೂಕ ಕಡಿಮೆ ಬರ್ತದೆ. ತೂಕ ಕಡಿಮೆ ಅಂತನ ಅದು ಮರಿ ಸಣ್ಣ ಬರ್ತದೆ, ಮುಂದಕ್ಕೆ ಬೆಳವಣಿಗೆ ಸ್ವಲ್ಪ ಕಡಿಮೆ ಬರ್ತದೆ. ಅದು ದೊಡ್ಡ ತೊಗೋಬೇಕು ಏನಂತ ಮುಂದಕ್ಕೆ ಮರಿ ಚಲೋ ಇರಬೇಕು. ಸುಮ್ಮನೆ ಇದು ಫ್ರೀ ಕೊಡ್ತೀನಿ, ಅದು ಫ್ರೀ ಕೊಡ್ತೀನಿ, ಅದು ಫ್ರೀ ಅಂತ ಮತ್ತು ಫಸ್ಟ್ ಮಾಲ್ ನೋಡ್ಕೋಬೇಕು. ಮಾಲ್ ಚಲೋ ಇರಬೇಕು. ಮಾಲ್ ಚಲೋ ಇರ್ತದೆ, ಮುಂದಕ್ಕೆ ಬೆಳವಣಿಗೆ ಚಲೋ ಆಗ್ತದೆ. ಅದು ಫ್ರೀ ಅಂತ ಹಿಂಗೆ ಫ್ರೀ ಹಿಂಗೆ ಫ್ರೀ ಫ್ರೀ ಯಾರು ಈ ಥರ ಯಾರು ಕೊಡಲ್ಲ ಮನೆಗೆ. ಎಲ್ಲ ಹಾಡು ಮೇಲೆ ಡಿಪೆಂಡ್ ಆಗ್ತದೆ. ಯಾಕಂದರೆ ಹಾಡು 40 kg ತೂಕ ಇರಬೇಕು, ಯಾರು ಅದು 10,000 11,000 ಕೊಡಲ್ಲ. ಫಸ್ಟ್ ಪ್ರೆಗ್ನೆನ್ಸಿ ಇರಬೇಕಂದ್ರೆ 30 35 kg 5 kg ಇರಬೇಕು. ಮತ್ತು ಮುಂದಕ್ಕೆ ಅದು ಸೆಕೆಂಡ್ ಪ್ರೆಗ್ನೆನ್ಸಿ ಬರ್ತದನ, ಅದು 35 to 40 kg normally ಇರಬೇಕು. ಇದು ಆರ್ಡ್ರು ಚಲೋ ಬರ್ತದೆ. ಅದಕ್ಕೆ ರೇಟ್ ಪ್ರಕಾರ ಡಿಪೆಂಡ್. ಅದಕ್ಕೆ ಹಿಡಿದು ಯಾರಿಗೆ ಈ ಥರ ಬೇಕು ಇದು ನೋಡಿರಿ ಎಷ್ಟು ಚಲೋ ಅದ. ಅದು 40 kg ಮೇಲಿದೆ. ಈ ಥರ ಯಾರಿಗೆ ಬೇಕು ನಮ್ಮ ನಂಬರ್ ಅದ ಸ್ಕ್ರೀನ್ ಮೇಲೆ, ಅದಕ್ಕೆ ಸಂಪರ್ಕ ಮಾಡಿ ಬುಕ್ ಮಾಡಿ. ನಿಮ್ಮ ಯಾವ ಊರಂತ ನಾ ಕಳ್ಸಿಕೊಡ್ತೀನಿ. ವನ್ನ ಇಲ್ಲೇ ಬರಬೇಕು ಗುಲ್ಬರ್ಗಾಕ್ಕೆ. ನಾ ಸೋಲಾಪುರ ಬರ್ತೀನಿ, ಸೋಲಾಪುರ ಬನ್ನಿ. ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.